Please subscribe to our channel and do not forget to press the bell icon.
ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ಬನ್ನಿರಿ ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ನಮ್ಮ ಮನೋರಂಜನೆಯ ನೋಡಲು. ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಾ ಇದೆ, ಇದೇ ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಿದೆ ಸ್ಕೂಲ್ ಆರ್ಕೆಸ್ಟ್ರಾ. ಈ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ ನಿಮ್ಮ ಶಾಲೆ ಮಕ್ಕಳನ್ನು, ನಿಮ್ಮ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ. ನಿಮ್ಮ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ.
ಮ್ಯೂಸಿಕ್ ಅಂಡ್ ಮ್ಯಾಜಿಕ್ ಶೋ ಕಾರ್ಯಕ್ರಮದ ಅಡಿಯಲ್ಲಿ ಇವತ್ತು ಆ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಾಕನಡಕು ಶಾಲೆಗೆ ಆ, ಈ ಆರ್ಕೆಸ್ಟ್ರಾದ ಟೀಮ್ ಟೀಮ್ ಅಂತೇನಿಲ್ಲ, ಒನ್ ಮ್ಯಾನ್ ಆರ್ಮಿ ಅಂತಾನೆ ಎಲ್ಲದನ್ನು ಮ್ಯೂಸಿಕ್ ಮತ್ತೆ ಮ್ಯಾಜಿಕ್ ಎರಡನ್ನೂ ಕೂಡ ಸರ್ ಅವರು ನಿಭಾಯಿಸಿದ್ದಾರೆ. ಆ, ಮೊದಲನೇದಾಗಿ ನಮ್ಮ ಮುದ್ದು ಮಕ್ಕಳ ಪರವಾಗಿ, ನಮ್ಮ ಶಾಲಾ ಸಿಬ್ಬಂದಿಯ ಪರವಾಗಿ, ಮಾಕನಡಕು ಸಮಸ್ತ ಗ್ರಾಮದ ಪರವಾಗಿ ನಾವು ಹೃತ್ಪೂರ್ವಕವಾದ ಧನ್ಯವಾದಗಳನ್ನ ಸಲ್ಲಿಸ್ತೇನೆ. ಆ, ಈ ಮ್ಯೂಸಿಕ್ ಮತ್ತೆ ಮ್ಯಾಜಿಕ್ ಶೋ ನಿಮ್ಮೆಲ್ಲರಿಗೂ ಕೂಡ ತುಂಬಾ ಇಷ್ಟ ಆಯ್ತು ಅಂತ ಅನ್ಕೊಂತೀನಿ. ಇಷ್ಟ ಆಯ್ತಾ? ಓಕೆ, ತುಂಬಾ ಚೆನ್ನಾಗಿ ಬಂತು. ಒಂದು ವಿಶೇಷತೆ ಏನಿತ್ತಪ್ಪ ಅಂದ್ರೆ, ಮ್ಯೂಸಿಕ್ ನಲ್ಲಿ ಹೇಳೋದಾದ್ರೆ ಅತಿ ಹೆಚ್ಚು ಚಿರಪರಿಚಿತ ಹಾಡುಗಳನ್ನೇ ಆ, ಪದ್ಯಗಳಾಗಿ ನಮ್ಮ ಆ, ತರಗತಿಯ ಕನ್ನಡ, ಇಂಗ್ಲಿಷ್, ಹಿಂದಿ ಆ ಪದ್ಯಗಳನ್ನ ಎಲ್ಲರಿಗೂ ಕೂಡ ಚಿರಪರಿಚಿತ ಹಾಡುಗಳಿಗೆ ಅದ ರ- ಸ- ಆ ಒಂದು ಪದ್ಯವನ್ನ ಆಡ್ ಮಾಡ್ಬಿಟ್ಟು ಹಾಡಿರೋದು ನಮ್ ಎಲ್ಲರಿಗೂ ಕೂಡ ಆ, ಇಷ್ಟ ಆಗುತ್ತೆ ಮಕ್ಕಳಿಗೆ. ಆಕ್ಚುಲಿ ಎಲ್ಲರೂ ಆ ಹಾಡುಗಳನ್ನ ಸುಮಾರು ಸಲ ಕೇಳಿರ್ಬೋದು. ಹಾಗಾಗಿ ಹೊಸ ರೀತಿ ಅಂತ ಏನು ಅನ್ನಿಸ್ಲೇ ಇಲ್ಲ. ಆ, ನಮಗೂ ಒಂದು ಯಾ- ನನ್ಗೆ ಇಲ್ಲಿ ಕೂತಾಗ ಅನ್ಸಿದ್ದು, ನಾವ್ ಯಾಕೆ ಇದನ್ನ ಟ್ರೈ ಮಾಡಬಾರ್ದಾಗಿತ್ತು ಅಂತ ಅನ್ಸ್ತು. ನಾವು ಹೇಳ್ಕೊಡ್ತೀವಿ, ಯೂಟ್ಯೂಬ್ ಅಲ್ಲಿ ಹುಡುಕ್ತೀವಿ, ಅದ್ರಲ್ಲಿ ಹೆಂಗಿದ್ಯೋ ಅದನ್ನ ಕೇಳ್ತೀವಿ, ಅಥವಾ ನಮಗೆ ಯಾವ ರೀತಿ ಬರುತ್ತೋ ಹಂಗೆ ಹೊಸದಾಗಿ ನಾವು ಆ, ರಾಗ ಸಂಯೋಜನೆಯನ್ನ ಮಾಡಿ ನಿಮಗೆ ಹೇಳ್ಕೊಡ್ತೀವಿ. ಅದ್ರ ಬದಲು ಈಗ ಎಲ್ಲರಿಗೂ ಚಿರಪರಿಚಿತವಾಗಿರ್ತಕ್ಕಂಥ ಹಾಡನ್ನೇ ಬಳಸ್ಕೊಂಡು, ಆ ಟ್ಯೂನ್ ಅನ್ನ ಬಳಸ್ಕೊಂಡು ನಾವು ಹೇಳಿದಾಗ ನಿಮಗೆ ಇನ್ನೂ ಅದು ಶಾಶ್ವತವಾಗಿ ಉಳಿಯುತ್ತೆ ನಿಮ್ ನೆನಪಲ್ಲಿ ಆ ಒಂದು ಕಲಿಕೆ ಅಂತಕ್ಕಂಥದ್ದು. ಆ ಗಣಿತ ವಿಷಯ ಮಗ್ಗಿಯನ್ನು ಕೂಡ ತುಂಬಾ ಚೆನ್ನಾಗಿ ಅವರು ಹಾಡಿನ ಸಂಯೋಜನೆಯಲ್ಲಿ ಹೇಳ್ಕೊಟ್ಟಿದ್ದು ಆ, ತುಂಬಾ ಇಷ್ಟ ಅನಿಸ್ತು ಆ ಮಕ್ಕಳಿಗೆ ಅದು ಆ, ಇಷ್ಟ ಆಗುವ ರೀತಿಯಲ್ಲಿ. ಮತ್ತೆ ಮ್ಯಾಜಿಕ್ ಅಂತಕ್ಕಂಥದ್ದು ನಮ್ಮ ಹಳ್ಳಿಗಾಡುಗಳಲ್ಲಿ ಆರ್ಕೆಸ್ಟ್ರಾ ಅಂತಂದಾಗ ನಾವು ಯಾವ್ದೋ ಒಂದು ಸಿಟಿಯಲ್ಲಿ ಮದ್ವೆಗೆ ಹೋದಾಗ, ಇನ್ನೆಲ್ಲೋ ಹೋದಾಗ ಕೇಳಿರ್ತೀವಿ, ನಾವೆಲ್ಲ ನೋಡಿರ್ತೀವಿ. ಆದ್ರೆ ಈ ಗ್ರಾಮೀಣ ಪ್ರದೇಶದಲ್ಲಿ ಇರ್ತಕ್ಕಂಥ ಮಕ್ಕಳು ಅದರ ಒಂದು ಆ, ಆ ಯಾವ ರೀತಿ ಇರುತ್ತೆ ಅನ್ನೋದನ್ನು ಕೂಡ ನೋಡಿರಲ್ಲ. ಆ ಒಂದು ಆ, ಆ ಮಕ್ಕಳಿಗೆ ಪ್ರಾಯೋಗಿಕವಾಗಿ ಆರ್ಕೆಸ್ಟ್ರಾ ಮತ್ತು ಮ್ಯಾಜಿಕ್ ಅನ್ನ ನಮ್ಮಲ್ಲಿಯೇ ಬಂದು, ನಾವಿದ್ದಲ್ಲಿಯೇ ಬಂದು ಆ, ನಡೆಸ್ಕೊಟ್ಟಿರ್ತಕ್ಕಂಥದ್ದು. ಈ ಒಂದು ಕಾನ್ಸೆಪ್ಟ್ ತುಂಬಾ ಚೆನ್ನಾಗಿದೆ. ಇದು ರಾಜ್ಯದ ಪ್ರತಿ ಒಂದು ಮೂಲೆ ಮೂಲೆಯಲ್ಲಿ ಇರ್ತಕ್ಕಂಥ ಎಲ್ಲ ಶಾಲೆಗಳಲ್ಲೂ ಕೂಡ ತಲುಪ್ಲಿ ಅಂತ ಹೇಳ್ತಾ, ಆಲ್ the best. ನೀವು ಇದೇ ರೀತಿ ಮುಂದುವರಿಸಿ ನಮ್ಮ ಮಕ್ಕಳಿಗೆ ಪಠ್ಯ ಪೂರಕವಾಗಿರ್ತಕ್ಕಂಥ ಕಲಿಕೆಯನ್ನ ಶಾಶ್ವತವಾಗಿ ಉಳಿಸುವಲ್ಲಿ ನಿಮ್ಮ ಪಾತ್ರವೂ ಕೂಡ ಸರ್ಕಾರಿ ಶಾಲೆಗೆ ಇದೆ. ಸರ್ಕಾರಿ ಶಾಲೆಯನ್ನ ಎಲ್ಲರೂ ಸೇರಿ ಉಳಿಸೋಣ, ಬೆಳೆಸೋಣ ಅಂತ ಹೇಳ್ತಾ ಮತ್ತೊಮ್ಮೆ ತಮಗೆ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ನಾನು ಈ ಮೂಲಕ ಸಲ್ಲಿಸ್ತೇನೆ. ಧನ್ಯವಾದಗಳು.
ಮಾಡಕತ್ತಾಳ್ರಿ ಮಿಸ್ ವಿಡಿಯೋ.
ಮಾಕನಡಕು ಶಾಲೆಯ ಮಕ್ಕಳು ಕುಣಿತಾರೋ ಕುಣಿತಾರೆ.
ಶ್ರೀಕಾಂತ್ ಆ್ಯಕ್ಚುಲಿ ತುಂಬ ಚೆನ್ನಾಗಿತ್ತು ಇದು ಈ ಪ್ರೋಗ್ರಾಮ್. ಬಟ್ ಇಲ್ಲಿ ಒಂದೇನಪ್ಪ ಅಂದ್ರೆ, ನಮ್ಮ ಮಕ್ಕಳಲ್ಲಿ ಕೆಲವೊಂದು ಮೂಢನಂಬಿಕೆ ಬಹಳ ಇದ್ದು, ಬಟ್ ಅದೊಂದು ಕ್ಲಾರಿಟಿ ಸಿಕ್ಕಂಗ ಆಯ್ತು ಈ ಒಂದು ಪ್ರೋಗ್ರಾಮ್ ಇಂದ. Thank you to Ashu program.
ಶಾಲೆ ಮಾಕನಡಕು ಶಾಲೆ ಮಕ್ಕಳು ಕುಣಿತಾರೋ. ಕುಣಿತೀವೋ ನಾವು ಕುಣಿತೀವಿ, ಸರ್ಕಾರಿ ಶಾಲೆ ಮಕ್ಕಳು ಕುಣಿತೀವಿ, ಕುಣಿತೀವೋ ನಾವು ನಲಿತೀವಿ, ಸರ್ಕಾರಿ ಶಾಲೆ ಮಕ್ಕಳು ಕುಣಿತೀವಿ. ಕುಣಿತೀವೋ ನಾವು ಕುಣಿತೀವಿ, ಸರ್ಕಾರಿ ಶಾಲೆ ಮಕ್ಕಳು ಕುಣಿತೀವಿ, ನಲಿತೀವೋ ನಾವು ನಲಿತೀವಿ, ಸರ್ಕಾರಿ ಶಾಲೆ ಮಕ್ಕಳು ಕುಣಿತೀವಿ. ಈ ಸರ್ಕಾರಿ ಶಾಲೆಯ ಎಲ್ಲ ಮಕ್ಕಳಿಗೂ ಧನ್ಯವಾದವ ಅರ್ಪಿಸುವೆ. ಈ ಮಾಕನಡಕು ಶಾಲೆಯ ಎಲ್ಲ ಶಿಕ್ಷಕರಿಗೂ ನಾನು ಧನ್ಯವಾದ ಅರ್ಪಿಸುವೆ. ಧನ್ಯವಾದ ರೀ, ಧನ್ಯವಾದ, ಎಲ್ಲ ಮಕ್ಕಳಿಗೂ ಧನ್ಯವಾದ. ಧನ್ಯವಾದ ರೀ, ಧನ್ಯವಾದ, ಎಲ್ಲ ಶಿಕ್ಷಕರಿಗೂ.
ಇದಾಗಿದ್ರ.
ನೀವು ಏಳನೇ ತರಗತಿ ಹೆಣ್ಣು ಮಕ್ಕಳೆಲ್ಲ ಯಾಕೆ ಸುಮ್ಮನೆ ಹಂಗೆ ನಿಂತಿದ್ದೀರಾ? ಲೋ, ಗಂಡು ಮಕ್ಕಳು ಯಾಕೋ ಖಾಲಿ ಸ್ಟೇಜ್ ಮೇಲೆ ಹಂಗೆ ನಿಂತ್ಕೊಂಡು ನೋಡ್ತಿದ್ದೀರಾ? ಕುಣಿತೀವೋ ನಾವು ಕುಣಿತೀವಿ, ಎಲ್ಲ ಮಕ್ಕಳು ಸೇರಿ ಕುಣಿತೀವಿ, ನಲಿತೀವೋ ನಾವು ನಲಿತೀವಿ, ಸರ್ಕಾರಿ ಶಾಲೆಯಲ್ಲಿ ಕುಣಿತೀವಿ. ಕುಣಿತೀವೋ ನಾವು ಕುಣಿತೀವಿ, ಸರ್ಕಾರಿ ಶಾಲೆ ಮಕ್ಕಳು ಕುಣಿತೀವಿ, ನಲಿತೀವೋ ನಾವು ನಲಿತೀವಿ, ಸರ್ಕಾರಿ ಶಾಲೆ ಮಕ್ಕಳು ಕುಣಿತೀವಿ. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಾಕನಡಕು ಶಾಲೆ ಶಿಕ್ಷಕರಿಗೆ, ಹಾಗೆ ಈ ಕೂಡ್ಲಿಗಿ ತಾಲೂಕು ಶಿಕ್ಷಣಾಧಿಕಾರಿಗಳಲ್ಲ ಎಲ್ರಿಗೂ ಧನ್ಯವಾದ ರೀ, ಧನ್ಯವಾದ. ಎಲ್ಲ ಶಿಕ್ಷಕರಿಗೂ ಧನ್ಯವಾದ, ಧನ್ಯವಾದ ರೀ, ಧನ್ಯವಾದ. ಎಸ್ ಡಿ ಎಂ ಸಿ ಅವರಿಗೂ ಧನ್ಯವಾದ. ಈ ಒಂದು ಕಾರ್ಯಕ್ರಮದ ಯಶಸ್ವಿಗೆ ಸಹಕರಿಸಿದ ಪರೋಕ್ಷವಾಗಿ ಮತ್ತು ಸರ್ವರಿಗೂ All India One Man School Orchestra ಇವರ ವತಿಯಿಂದ ಧನ್ಯವಾದಗಳು. ಕುಣಿತೀವೋ ನಾವು ಕುಣಿತೀವಿ, ಸರ್ಕಾರಿ ಶಾಲೆ ಮಕ್ಕಳು ಕುಣಿತೀವಿ. Thank you, thank you, thank you all.
ವರ್ಗ ಹೊಸದುರ್ಗದವರು ತುಂಬಾ ಮನರಂಜನೀಯವಾಗಿ ಆರ್ಕೆಸ್ಟ್ರಾದಲ್ಲಿ ನಮ್ಮ ಮಕ್ಕಳಿಗೆ ಮ- ಮಗ್ಗಿಗಳು ಮತ್ತು ಹಾಗೂ ವಿವಿಧ ರೀತಿಯ ಭಾಷೆಗಳ ಮೂಲಕ ಚೆನ್ನಾಗಿ ಮೂಡಿಸಿರ್ತಾರೆ. ಅವರಿಗೆ ನಮ್ಮ ಶಾಲೆಯ ಪರವಾಗಿ, ಎಲ್ಲ ಸಿಬ್ಬಂದಿಗಳ ಪರವಾಗಿ ತುಂಬಾ ಧನ್ಯವಾದಗಳು.
ಇದುವರೆಗೂ ಕೂಡ ಸುಮಾರು ಒಂದೂವರೆ ಗಂಟೆಗಳ ಕಾಲ ಅಶು ಹೊಸದುರ್ಗ ಅವರು ಒನ್ ಮ್ಯಾನ್ ಆರ್ಕೆಸ್ಟ್ರಾ ಹಾಗೂ ಮ್ಯಾಜಿಕ್ ಅಂತಕ್ಕಂತಹ ಒಂದು ವಿಷಯದಡಿಯಲ್ಲಿ ಆ, ಮಕ್ಕಳಿಗೆ ವಿಶೇಷವಾಗಿ, ಅದರಲ್ಲೂ ಕೂಡ ಭಾಷೆಗಳಲ್ಲಿ ಕನ್ನಡ, ಇಂಗ್ಲಿಷ್ ಹಾಗೂ ಹಿಂದಿಯಲ್ಲಿ ಇರ್ತಕ್ಕಂತಹ ಪದ್ಯಗಳನ್ನು ವಿಶೇಷವಾಗಿ ವಿಭಿನ್ನವಾದಂತಹ ಒಂದು ಆ, ಸಾಹಿತ್ಯದೊಂದಿಗೆ ಮಕ್ಕಳು ಉತ್ತಮವಾಗಿ ಅವುಗಳನ್ನ ನೆನ್ಪಿಟ್ಕೊಳ್ಳಲಿಕ್ಕೆ ಅವಕಾಶ ಕೂಡ ಆಗುತ್ತೆ. ಆಗ ಅದಲ್ಲದೆ ಆ ಮಗ್ಗಿಗಳನ್ನ ಬಹಳಷ್ಟು ವಿಶೇಷವಾಗಿ ಇತ್ತೀಚಿನ ಹಾಡುಗಳಲ್ಲಿ ಆ, ಮಕ್ಕಳಿಗೆ ಮನೋರಂಜನೆಯನ್ನು ನುಡಿ ನೀಡಿದ್ದು ಕೂಡ ಅತ್ಯಂತ ಅದ್ಭುತವಾಗಿತ್ತು. ಆ, ವಿದ್ಯಾರ್ಥಿಗಳು ಕೂಡ ಇದೇ ರೀತಿಯಾಗಿ ತಮ್ಮ ಪಠ್ಯದಲ್ಲಿ ಬರ್ತಕ್ಕಂತಹ ಹಾಡುಗಳನ್ನ, ಪದ್ಯಗಳನ್ನ, ಗಣಿತದಲ್ಲಿ ಬರ್ತಕ್ಕಂತಹ ಕೆಲವೊಂದು ಸೂತ್ರಗಳನ್ನಾಗಿರ್ಬೋದು, ಮಗ್ಗಿಗಳನ್ನಾಗಿರ್ಬೋದು, ವಿಶೇಷವಾದಂತಹ ಆ, ಒಂದು ಸಾಹಿತ್ಯದೊಂದಿಗೆ ಆ, ಕಲಿತರೆ ತಾವು ಕಲಿತಂತಹ ಒಂದು ವಿಷಯ ಬಹಳಷ್ಟು ಆ, ದಿನಗಳವರೆಗೆ, ತಿಂಗಳಿನವರೆಗೆ ನೆನಪಿರುತ್ತೆ ಅಂತ ಹೇಳ್ತಾ ಮತ್ತೊಮ್ಮೆ ಅಶು ಹೊಸದುರ್ಗ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಹೇಳಲಿಕ್ಕೆ
ಸರ್, ನಿಮ್ಮ ಅಡ್ರೆಸ್ ಅಡ್ರೆಸ್ ಹೆಸರು, ವಿಳಾಸ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ, ಮಾಕನಡಕು. Thank you.
ಬನ್ನಿರಿ ಬನ್ನಿರಿ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ, ನಮ್ಮ ಮನೋರಂಜನೆಯ ನೋಡಲು.
D J Jyoti Prakash, D J Jyoti Prakash, D J Jyoti Prakash.
ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಾ ಇದೆ, ಇದೇ ನಿಮ್ಮ ಕ್ಲಸ್ಟರಲ್ಲಿ ನಡೆಯುತ್ತಿದೆ ಸ್ಕೂಲ್ ಆರ್ಕೆಸ್ಟ್ರಾ. ಈ ಸ್ಕೂಲ್ ಆರ್ಕೆಸ್ಟ್ರಾಕ್ಕೆ ನಿಮ್ಮ ಶಾಲೆ ಮಕ್ಕಳನ್ನು ನಿಮ್ಮಯ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ. ನಿಮ್ಮಯ ಶಾಲೆ ಮಕ್ಕಳನ್ನು ಕರೆದುಕೊಂಡು ನೀವು ಬರಲೇಬೇಕು ತಪ್ಪದೇ.
Please subscribe to our channel and do not forget to press the bell icon.